ನಮಸ್ಕಾರ, ಇದು G B H sixty three update channel. ಜನರಲ್ಲಿರುವ ಮೌಢ್ಯತೆಯನ್ನು ಹೋಗಲಾಡಿಸಬೇಕು, ಪ್ರಭು ಮಹಾಸ್ವಾಮಿಗಳು. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದಲ್ಲಿ ಶ್ರೀ ಕೋಲಶಾಂತೇಶ್ವರ ಮಠದಲ್ಲಿ ವಿವಿಧ ಕಟ್ಟಡ ಹಾಗೂ ಸರ್ವಧರ್ಮ ಸಮ್ಮೇಳನದ ಪ್ರಯುಕ್ತ ಮೂರು ದಿನಗಳ ಕಾಲ ಲಿಂಗಪೂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಕೋಲಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ವಿವಿಧ ಕಾರ್ಯಕ್ರಮಗಳ ಪ್ರಯುಕ್ತ ಮೂರು ದಿನ ಲಿಂಗಪೂಜೆ ಹಮ್ಮಿಕೊಂಡಿದ್ದರು. ಬಸವಸ್ವಾಮಿಗಳು ಲಿಂಗಪೂಜೆ ಧಾರಣೆ ಮಾಡಿದ್ದಾರೆ. ವಚನವನ್ನು ಆಳವಾಗಿ ಅಧ್ಯಯನ ಮಾಡಿದವರು ಬಸವ ಮಹಾಸ್ವಾಮಿಗಳು. ಇವರ ಪ್ರವಚನಗಳು ಕರ್ನಾಟಕದ ತುಂಬ ಪ್ರಸಿದ್ಧವಾಗಿವೆ. ಜನರಲ್ಲಿ ಮೌಢ್ಯತೆಯನ್ನು ಹೋಗಲಾಡಿಸುವಂತಹ ಕೆಲಸವನ್ನು ನಮ್ಮ ಸ್ವಾಮಿಗಳು ಮಾಡುತ್ತಿದ್ದಾರೆ ಎಂದು ಸಂಡೂರಿನ ಪ್ರಭು ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ನಮಗೆ ಸ್ಫೂರ್ತಿ ಯಾರೆಂದರೆ ಗದುಗಿನ ತೋಂಟದಾರ್ಯ ಮಠ, ಇಳಕಲ್ ಮಠ, ಚಿತ್ರದುರ್ಗ ಮುರುಘಾಮಠ, ಸಾತ್ವಿಕ ಬದ್ಧತೆ ಇರುವ ಮಠಗಳು. ಮನೆಯಲ್ಲಿರುವ ತಂದೆ ತಾಯಿಯರೇ ದೇವರುಗಳು ಎಂದು ಹೇಳಿದರು. ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಮಾತನಾಡಿ, ದಾಸೋಹ ಉದ್ಘಾಟನೆ ಕೇವಲ ನೆಪ ಮಾತ್ರ. ನೂರ ನಲವತ್ತೇಳು ಸ್ವಾಮಿಗಳನ್ನು ಕರೆಸಿ ಜನರಿಗೆ ಆಶೀರ್ವಾದ ನೀಡಿರುವ ಸಲುವಾಗಿ ಸಂಕಲ್ಪ ಮಾಡಿದ್ದೇವೆ. ಜನರಿಗೆ ಅರಿವು ಮೂಡಿಸುವ ಸಲುವಾಗಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಬಸವ ಶರಣರು ಕನ್ನಡದಲ್ಲಿ ಹೇಳಿರುವ ವಚನಗಳನ್ನು ತಲುಪಿಸುವಂತಹ ಕೆಲಸವಾಗಬೇಕು. ಮೂರು ದಿನಗಳ ಕಾಲ ಲಿಂಗಪೂಜೆ ಅಲ್ಲಿ ಪಾಲ್ಗೊಂಡ ಭಕ್ತರು ತಮ್ಮ ಮಕ್ಕಳಿಗೆ ಇದನ್ನು ಕಲಿಸಬೇಕು, ಮಕ್ಕಳಿಗೆ ಸಂಸ್ಕಾರ ಮತ್ತು ಸಂಸ್ಕೃತಿ ಕಲಿಸಬೇಕು ಎಂದು ಹೇಳಿದರು. ಗದುಗಿನ ತೋಂಟದಾರ್ಯ ಮಠದಿಂದ ಈ ಕಾರ್ಯಕ್ರಮಕ್ಕೆ ಹತ್ತು ಸಾವಿರ ರೊಟ್ಟಿ, ಮೂರುವರೆ ಕ್ವಿಂಟಲ್ ಲಾಡು, ಒಂದು ಡ್ರಮ್ ಕರೆ ಹಿಂಡಿ ವಿತರಿಸಿದರು. ಈ ಸಂದರ್ಭದಲ್ಲಿ ಬಸವಪ್ರಭು ಮಹಾಸ್ವಾಮಿಗಳು, ದಾವಣಗೆರೆ ಬಸವದೇವರು, ಹಾವೇರಿ ರುದ್ರಮುನಿ ಮಹಾಸ್ವಾಮಿಗಳು, ಕೂಡ್ಲುಪೇಟೆ ಎಂ ಎಸ್ ಅಂಗಡಿ ಪ್ರಭುಶಾಲಿ ಮಠ್ ಹಾಗೂ ಭಕ್ತರು ಹಾಜರಿದ್ದರು. ನಮಸ್ಕಾರ, ಇದು G B H sixty three updates channel. Please subscribe, share, like and comment my channel. Thank you.
ಮಂತ್ರಗಳನ್ನು ಇಲ್ಲದಾಗೆ ಬಸವಣ್ಣ ಹೇಳಿರುವಂತ ಸರಳವಾದಂತ ಕನ್ನಡದಲ್ಲಿರುವಂತ ವಚನಗಳು ನೀವೇನು ಹೇಳಬೇಕಾಗಿಲ್ಲ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಈ ವಚನ ಎಲ್ಲರಿಗೂ ಸಣ್ಣ ಮಕ್ಕಳಿಗೆಲ್ಲ ಬರ್ತದೆ. ಇವೆಲ್ಲ ಹೇಳಿದ್ರು. ಆಮೇಲೆ ಸರ್ ವಿಭೂತಿ ದರ್ಶನಕ್ಕೆ ಕನ್ನಡದಲ್ಲಿ ಅದೇ ನಾರಿಗೆ ಗುಣವೇ ಶೃಂಗಾರ, ಸಮುದ್ರಕ್ಕೆ ತೆರೆಯ ಶೃಂಗಾರ, ಶರಣರ ನಸುಳಿಗೆ ವಿಭೂತಿಯ ಶೃಂಗಾರ. ನೀವು ವಿಭೂತಿ ಹಾಕಿ ನೋಡಿದ್ರೆ ಎಷ್ಟು ಚಂದ ಕಾಣ್ತೀರಿ. ಅದಕ್ಕೆ ಸಣ್ಣ ಅಂತವ ಬಹಳ ಸರಳ.
ನೀವು ಅಂತ ಆ ತ್ರಂಬಕ ಮೈದಾನ ಸುಗಂಧ ಆ ಮಂತ್ರ ಹೇಳಕ್ಕಂತನು ಇವನ ಆ, ಮತ್ತೆ ಶರಣರಾದಂತ ಆ, ವಚನಗಳನ್ನ ನಾವು ಹೇಳಿ ಭಸ್ಮ ತರಿಸಿರ್ಬೋದು, ಲಿಂಗ ಪೂಜೆ ಮಾಡ್ಬೋದು. ಇವನ್ನೆಲ್ಲವನ್ನ ಬಹಳ ಸರಳವಾಗಿ ವಚನಗಳ ಮೂಲಕ ಹೇಳ್ಕೊಟ್ಟಂತ ಪರಮ ಪೂಜ್ಯರು ನೀವೆಲ್ಲ ಇದನ್ನ ಅಳವಡಿಸ್ಕೊಳ್ರಿ, ಲಿಂಗ ಪೂಜೆ ಮಾಡ್ಕೊಳ್ರಿ, ಮಕ್ಕಳಿಗೆ ಇದನ್ನ ಕಲಿಸ್ರಿ ಅನ್ನೋದಕ್ಕೆ ಸಣ್ಣ ಸಣ್ಣ ಮಕ್ಕಳಿಗೆ ಕಲಿಸ್ಬೇಕು. ನೀವೆಲ್ಲ ಮಕ್ಕಳಿಗೆ ಹೆಂಗ್ ಕಲಿಸ್ತಾರೆ ಹಂಗ ಅವು ಬೆಳಿತಿದಾವ. ಅದಕ್ಕೆ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ವಿಭೂತಿ ತರ್ಕೊಳ್ಳಿ, ದೇವರ ಪೂಜೆ ಮಾಡ್ಕೊಳ್ಳಿ ಅನ್ನುವಂತ ಪರಂಪರೆಯನ್ನ ಆ, ಬಹಳಷ್ಟು ಗ್ರಾಮದಲ್ಲಿ ತಾಯಂದಿರು ಅದನ್ನ ಕಲಿಸಿದಾಗ ಆ ಮಕ್ಕಳು ಸಹಿತ ಸಂಸ್ಕೃತಿ ಸಂಸ್ಕಾರವನ್ನು ಬೆಳೀತಾರೆ ಬೆಳೀತಾರೆ ಅನ್ನುವಂಥ ಮಾತನ್ನ ಹೇಳಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಪರಮ ಪೂಜ್ಯರಿಗೆ ಮೂರು ದಿವಸ ಇದು ಒಂದು ನೆಪ ಮಾತ್ರ ಅಷ್ಟೇ. ಈ ದಾಸೋಹ ಭವನ ಉದ್ಘಾಟನೆ ಒಂದು ನೆಪದಲ್ಲಿ ನೂರ ನಲವತ್ತು ಮಂದಿ, ನೂರ ನಲವತ್ತೊಂಬತ್ತು ಮಂದಿ ಸ್ವಾಮೀಜಿಗಳನ್ನ ಕರೆಸಿ ಜನಗಳಿಗೆ ದರ್ಶನ ಆಶೀರ್ವಾದ ಕೊಡಿಸ್ಬೇಕು ಅನ್ನೋದು ಒಂದು ಸಂಕಲ್ಪ ಅಷ್ಟೇ. ಇದು ಏನ್ ಬಹಳ ದೊಡ್ಡ ದೊಡ್ಡ ಮಠಗಳ ಒಂದೇ ಸರಿ ಮೂರ್ ಮೂರ್ ಸಾವಿರ ಜನ, ನಾಲ್ಕು ಸಾವಿರ ಜನ ಕೂತು ಊಟ ಮಾಡುವಂತ ಭವನಗಳನ್ನು ಕಟ್ಟಿದ್ದಾರೆ. ಅದ್ರ ಮುಂದೆ ಇದು ಯಾವುದೂ ಅಲ್ಲ. ಆದ್ರೆ ಇದೊಂದು ಸಣ್ಣದಕ್ಕೆ ನೆಪಕ್ಕೆ ನೆಪ ಮಾಡಿಕೊಂಡು ಇಂಥ ಮಹಾಸ್ವಾಮಿಗಳನ್ನ ಮತ್ತು ತಮಗೆಲ್ಲ ಲಿಂಗ ಪೂಜೆಯ ತರಬೇತಿಯನ್ನು ಕೊಡಬೇಕು, ಲಿಂಗ ಪೂಜೆಯ ಬಗ್ಗೆ ಅರಿವನ್ನು ಮೂಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಪರಮ ಪೂಜ್ಯರು ಮೂರು ದಿವಸ ನಾವು.